ಆತ್ಮೀಯ ವೀಕ್ಷಕರೆಲ್ಲರಿಗೂ ECONOMICS ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ ದಿನ ನಾವು ಚೆಸ್ಸಲ್ಲಿ ಫ್ರೈಡ್ ಲಿವರ್ ಅಟ್ಯಾಕ್ಗೆ ಡಿಫೆನ್ಸ್ ಯಾವ ರೀತಿ ಮಾಡೋದನ್ನು ನೋಡೋದನ್ನು. ನೀವು ಫ್ರೈಡ್ ಲಿವರ್ ಅಟ್ಯಾಕಿಂದ ಏನಾದರೂ ಸಮಸ್ಯೆನ ಅನುಭವಿಸಿದರೆ ಈ ವಿಡಿಯೋನ ನೋಡಿ ಹಾಗೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಸರಿ, ಹಾಗಾದರೆ ಫ್ರೈಡ್ ಲಿವರ್ ಅಟ್ಯಾಕ್ ಯಾವ ರೀತಿ ಮಾಡ್ತಾರಂತ ನೋಡೋಣ. E four, E five, next knight F three, knight C six, next bishop C four, bishop C four, bishop C four, knight F six, white knight G five. ನೋಡಿ ವೀಕ್ಷಕರೇ, ಇದಕ್ಕೆ ಫ್ರೈಡ್ ಲಿವರ್ ಅಟ್ಯಾಕ್ ಅಂತ ಕರೀತಾರೆ. ಅಂದರೆ ಬಿಷಪ್ಪು ಎಫ್ ಸೆವೆನ್ ಪಾನಿಗೆ ಸಪೋರ್ಟ್ ಇದೆ. ಈಗ ನೈಟು ಈ ಒಂದು ಎಫ್ ಸೆವೆನ್ ಪಾನ್ ಕಡಿದು ಫೋರ್ಕ್ ಆಗುತ್ತೆ, ಇಲ್ಲ ರೂಕ್ ಆದರೂ ಹೋಗುತ್ತೆ, ಇಲ್ಲ ಕ್ವೀನ್ ಆದರೂ ಹೋಗುತ್ತೆ. ಎರಡರಿಗೊಂದು ಸೇವ್ ಮಾಡ್ಕೊಬೇಕಾಗುತ್ತೆ. ಇದಕ್ಕೆ ಯಾವ ರೀತಿ ಪರಿಹಾರ ಕಂಡ್ಕೊಳ್ಳೋದನ್ನು ಈಗ ನೋಡೋಣ. ನೋಡಿ ವೀಕ್ಷಕರೇ, ಈ ರೀತಿ ಬಂದಾಗ ನೀವು ಯಾವುದೇ ರೀತಿ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಈಗ ನೀವೇನು ಮಾಡಬೇಕಪ್ಪ ಅಂತಂದರೆ, ಜಸ್ಟ್ ನಿಮ್ಮ ಎಫ್ ಒನ್ ಎಫ್ ಏಯ್ಟಲ್ಲಿರ್ತಕ್ಕಂತಹ ಬಿಷಪ್ಪನ್ನು ಸಿ ಫೈವ್ಗೆ ಇಡಬೇಕು. ಸಿ ಫೈವ್ಗೆ ಇಟ್ಟ ತಕ್ಷಣ ಇಲ್ಲಿ ಎಫ್ ಟುಗೆ ಇದು ಕ್ಯಾಪ್ಚರ್ ಮಾಡೋದಕ್ಕೆ ರೆಡಿ ಆಗುತ್ತೆ. ನೀವೇನು ಪ್ಯಾನಿಕ್ ಆಗ್ಬೋದು ಆಗಬೇಡಿ. ಈಗ ನೈಟಿಂದ ಎಫ್ ಸೆವೆನ್ ಪಾನನ್ನು ಕಡಿತಾರೆ. ಈಗ ಫೋರ್ಕ್ ಆಗಿದೆ. ಫೋರ್ಕ್ ಅಂದರೆ ಒಂದೇ ಬಾರಿಗೆ ಎರಡನ್ನು ಕಡಿಯೋದಕ್ಕೆ, ಒಂದು ಕ್ವೀನು ಇನ್ನೊಂದು ರೂಕು ಕಡಿಯೋದಕ್ಕೆ ಪ್ಲ್ಯಾನ್ ಆಗಿದೆ. ನೀವೇನು ಟೆನ್ಷನ್ ತಗೊಂಬೇಡಿ, ಇವು ಹಿಂಗೆ ಇರಲಿ. ನೀವು ಕೌಂಟ್ರ್ ಅಟ್ಯಾಕ್ ಮಾಡಬೇಕು. ಚೆಸ್ಸಲ್ಲಿ ಯಾವಾಗಲೂ ನೀವು ಎಷ್ಟು ಅಗ್ರೆಷನ್ ಆಗಿರ್ತೀರೋ ಅಷ್ಟು ನಿಮಗೆ ಅನುಕೂಲ ಜಾಸ್ತಿ ಇರುತ್ತೆ. ಈಗೇನು ಮಾಡಬೇಕಪ್ಪ ಅಂದರೆ ಚೆಕ್ ಕೊಡಬೇಕು. ಚೆಕ್ ಕೊಟ್ಟ ತಕ್ಷಣ ಅವ್ರೇನು ಆಡ್ತಾರಂತ ನೋಡೋಣ. ಈಗ ನಾವು ಚೆಕ್ ಕೊಟ್ಟ ತಕ್ಷಣ ಅವರು ಕಿಂಗಿಂದ ಎಫ್ ಟು ಬಿಷಪನ್ನು ಕಡಿತಾರೆ. ಈಗ ನಾವೇನು ಮಾಡಬೇಕಪ್ಪ ಅಂದರೆ ಎಫ್ ಸಿಕ್ಸಲ್ಲಿರ್ತಕ್ಕಂತಹ ನೈಟಿಂದ ಈ ಒಂದು ಇ ಫೋರ್ ಪಾನನ್ನು ಕಡಿಬೇಕು. ಈ ಕಡಿದ ತಕ್ಷಣ ಅವ್ರಿಗಿರ್ತಕ್ಕಂತಹ ಆಪ್ಷನ್ ಏನಪ್ಪ ಅಂದರೆ G one, F one, E one ಹಾಗೂ E two, G three, F three ಹಾಗೂ ಇ ತ್ರೀ, ಇಷ್ಟೊಂದು ಆಪ್ಷನ್ ಇದ್ದಾವೆ. ಈಗ ನಾವು ಇದರಲ್ಲಿ ಎಫ್ ತ್ರೀಗಿಟ್ಟರೆ ಏನಾಗುತ್ತೆ ಅಂತೇಳಿ ನೋಡೋಣ.
ಕಿಂಗು ಎಫ್ ತ್ರೀಗೆ ಎಫ್ ತ್ರೀಗೆ ಕಿಂಗ್ ಇಟ್ಟಾಗ ನಾವು ಇಲ್ಲಿ ಡಿ ಡಿ ಏಯ್ಟಲ್ಲಿರ್ತಕ್ಕಂತಹ ಕ್ವೀನನ್ನು ಎಫ್ ಎಫ್ ಸಿಕ್ಸಿಗೆ ಬಂದು ಚೆಕ್ ಕೊಡಬೇಕು. ಎಫ್ ಸಿಕ್ಸಿಗೆ ಬಂದು ಚೆಕ್ ಕೊಟ್ಟ ತಕ್ಷಣ ಅವರು ಇ ಫೋರ್ ಇರ್ತಕ್ಕಂತಹ ನೈಟನ್ನು ಕಡಿತಾರೆ. ನಾವು ಅವಾಗ ಕ್ವೀನನ್ನು ಎಫ್ ಫೋರ್ಗೆ ಇಡಬೇಕು, ಚೆಕ್ ಆಗುತ್ತೆ. ಈಗ ಇದು ತಪ್ಪಿಸ್ಕೊಳೋದಕ್ಕೋಸ್ಕರ ಡಿ ತ್ರೀಗೆ ಬರುತ್ತೆ. ಡಿ ತ್ರೀ ಬಂದ ತಕ್ಷಣ ವಾಪಸ್ಸು ನಾವು ಕ್ವೀನನ್ನು ಡಿ ಫೋರ್ಗಿಟ್ಟು ಮತ್ತೆ ಚೆಕ್ ಕೊಡಬೇಕು. ಅವ್ರು ಮತ್ತೆ ತಪ್ಪಿಸ್ಕೊಳೋದಕ್ಕೆ ಇ ಟೂಗೆ ಹೋಗ್ತಾರೆ. ಇ ಟೂಗೆ ಹೋದ ತಕ್ಷಣ ಸಿ ಫೋರಲ್ಲಿರ್ತಕ್ಕಂತಹ ಬಿಷಪ್ನ ಕಡಿಬೇಕು. ಬಿಷಪ್ ಕಡಿದಾಗ ಮತ್ತೆ ಚೆಕ್ ಆಗುತ್ತೆ. ಅವ್ರು ವಾಪಸ್ಸು ಇ ಒನ್ನಿಗೆ ಹೋಗ್ತಾರೆ. ಅವಾಗ ನಾವು ಇಲ್ಲಿ ಬಂದು ಎಫ್ ಸೆವೆನ್ ಇರ್ತಕ್ಕಂತಹ ನೈಟನ್ನು ಕಡಿಬೋದು. ಈ ರೀತಿಯಾಗಿ ನಾವು ಈ ಫ್ರೈಡ್ ಲಿವರ್ ಅಟ್ಯಾಕಿಗೆ ಡಿಫೆನ್ಸ್ನ ಮಾಡ್ಬೋದು. ಮುಂದೆ ಇನ್ನೂ ಏನು ವೇರಿಯೇಷನ್ ಆಗುತ್ತೆ ನೋಡೋಣ. ಈಗ ನಾವು ಕಿಂಗನ್ನು ಎಫ್ ತ್ರೀಗೆ ಇಟ್ಟರೆ ಏನು ಮಾಡ್ಬೇಕಂತ ನೋಡಿದ್ವಿ. ಈಗ ಅಕಸ್ಮಾತ್ ಕಿಂಗ್ನೇನಾದರೂ ಇ ಒನ್ಗೆ ಇಟ್ಟರೆ ಏನು ಮಾಡ್ಬೇಕಂತೇಳಿ ನೋಡೋಣ. ಕಿಂಗ್ ಇ ಒನ್ಗೆ ಇಟ್ಟ ತಕ್ಷಣ ಕ್ವೀನು ಹೆಚ್ ಫೋರಿಗೆ ಹೋಗಿ ಚೆಕ್ ಕೊಡಬೇಕು. ಚೆಕ್ ಕೊಟ್ಟ ತಕ್ಷಣ ಏನಾಗುತ್ತಪ್ಪ ಅಂತಂದರೆ ಅವರು ಅದನ್ನ ಎಫ್ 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 ಒನ್ನಿಗೆ ಎಫ್ ಒನ್ನಿಗಾದರೂ ಬರ್ಬೋದು, ಇಲ್ಲಾಂದರೆ ಈ ಪಾನ ಜಿ ತ್ರೀಗೆ ಮೂವ್ ಮಾಡ್ತಾರೆ. ಪಾನ್ ಜಿ ತ್ರೀ ಮೂವ್ ಮಾಡಿದ ತಕ್ಷಣ ನಮಗಿಲ್ಲಿ ಇದನ್ನು ಕಡಿದ್ರೆ ಇಲ್ಲಿ ಓಪನ್ ಆಗುತ್ತೆ. ಇದನ್ನ ಕ್ವೀನಿಂದ ಬಿಷಪನ್ನು ಕಡಿಬೋದು. ನೆಕ್ಸ್ಟ್ ಆಮೇಲೆ ಇದು ಈ ಪಾನನ್ನು ಕಡಿದ ತಕ್ಷಣ ಇದನ್ನು ತೆಗೆದು ಮತ್ತೆ ನೆಕ್ಸ್ಟ್ ಕಡಿದು ಡಿಸ್ಕವರ್ ಚೆಕ್ ಕೊಡ್ಬೋದು. ಅಕಸ್ಮಾತ್ ಅವ್ರೇನಾದರೂ ಇದನ್ನು ಕಡಿದ್ರೆ ನಾವು ಹೋಗಿ ವಾಪಸ್ಸು ರೂಕನ್ನು ಕಡಿಬೋದು. ಈ ರೀತಿಯಾಗಿ ನಾವು ಕಿಂಗನ್ನು ಐಸೋಲೇಷನ್ ಮಾಡಿ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಪಡ್ಬೋದು. ನೆಕ್ಸ್ಟ್ ವೇರಿಯೇಷನ್ ಏನಿದೆಯಪ್ಪ ಅಂದರೆ, ಈಗ ಕಿಂಗಿಗೆ ಇರ್ತಕ್ಕಂತಹ ತರ್ಡ್ ಚಾನ್ಸ್ ತರ್ಡ್ ವೇರಿಯೇಷನ್ ಏನಪ್ಪ ಅಂದರೆ ಕಿಂಗು ಎಫ್ ಒನ್ಗೆ ಹೋಗ್ತತೆ. ಈಗಲಷ್ಟೇ ನಮ್ಮಲ್ಲಿ ಡಿ ಏಟಲ್ಲಿರ್ತಕ್ಕಂತಹ ಕ್ವೀನ್ನ ಹೆಚ್ ಫೋರಿಗೆ ತಗೊಂಡೋಗಿಡಬೇಕು. ಈಗ ಅವ್ರೇನು ಮಾಡ್ತಾರಪ್ಪ ಅಂತಂದರೆ ನೆಕ್ಸ್ಟ್ ಪಾನ್ ಜಿ ತ್ರೀಗೆ ಅಡ್ಡ ಇಡ್ತಾರೆ. ಜಿ ತ್ರೀಗೆ ಅಡ್ಡ ಇಟ್ಟರೆ ನೆಕ್ಸ್ಟ್ ಅವಾಗಲೇ ಹೇಳಿದ್ನಲ್ಲ, ಇದನ್ನು ಕಡಿಬೇಕು ನಾವು. ಕಡಿದ್ರೆ ನೆಕ್ಸ್ಟು ಇವ್ರಿಗೆ ಕಡಿದ್ರೆ ನಾವು ನೆಕ್ಸ್ಟ್ ಹೋಗಿ ಇದನ್ನು ಕಡಿಬೋದು. ಅಕಸ್ಮಾತ್ ಇಲ್ಲಿ ಬಂದು ಕ್ವೀನು ಮತ್ತು ನೈಟ್ನ ಕಾಂಬಿನೇಷನಲ್ಲಿ ಚೆಕ್ಮೇಟ್ ಆಗುತ್ತೆ. ಇದನ್ನು ಥ್ರೆಟನಿಂಗ್ ಮಾಡೋದಕ್ಕೋಸ್ಕರ ಅವರೇನಾದರೂ ಇದು ಕ್ವೀನಿನ ತಗೊಂಬಂದು ಎಫ್ ತ್ರೀಗೆ ಇಟ್ಟರೆ ಅಂತಂದರೆ ನೆಕ್ಸ್ಟ್ ನಾವೇನು ಮಾಡ್ಬೇಕಪ್ಪ ಅಂದರೆ ಈ ಒಂದು ಸಿ ಸಿಕ್ಸಲ್ಲಿರ್ತಕ್ಕಂತಹ ನೈಟನ್ನು ಡಿ ಫೋರ್ಗೆ ಇಡಬೇಕು. ಡಿ ಫೋರ್ಗೆ ಇಟ್ಟರೆ ಇದು ಮತ್ತೆ ಥ್ರೆಟನಿಂಗ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ಹೋಗಿ ಕಡಿದು ನಾವು ಇದನ್ನು ಕಡಿಬೋದು. ಜೊತೆಗೆ ಈ ಕ್ವೀನ್ ಅಡ್ಡ ಬಂದರೂ ಈ ರೀತಿ ಮಾಡಬೇಕು. ಅಕಸ್ಮಾತು ಅವ್ರೇನಾದರೂ ಈ ಒಂದು ಸ್ಕ್ವೇರಿಗೆ ಸಪೋರ್ಟ್ ಕೊಡೋದಕ್ಕೋಸ್ಕರ ಕ್ವೀನ್ ಏನಾದರೂ ಇ ಒನ್ನಿಗೆ ಬಂತು ಅಂತಂದರೆ ನೆಕ್ಸ್ಟ್ ನೀವೇನು ಮಾಡಬೇಕಪ್ಪ ಅಂದರೆ ಸಿಂಪಲ್ಲಾಗಿ ಕ್ವೀನಿಂದ ಮತ್ತೆ ಚೆಕ್ ಕೊಡಬೇಕು, ನೈಟಿಂದ ಚೆಕ್ ಕೊಡಬೇಕು. ಅವ್ರೇನಂದ ಕ್ವೀನಿಂದ ನೈಟನ್ನು ಕಡಿದ್ರು ಅಂತಂದರೆ ನೆಕ್ಸ್ಟ್ ನೀವಿಲ್ಲಿ ಕಡಿದು ಚೆಕ್ ಕೇಳಬೇಕು. ಚೆಕ್ ಕೇಳಿದ ತಕ್ಷಣ ಅವ್ರು ತಪ್ಪಿಸ್ಕೊಳ್ಳೇಬೇಕು. ತಪ್ಪಿಸ್ಕೊಂಡ ತಕ್ಷಣ ನೀವು ಇಲ್ಲಿಂದ ಬಂದು ನೈಟನ್ನು ಕಡಿಬೋದು. ಈ ರೀತಿ ನೀವು ಈ ಒಂದು ಥರ್ಡ್ ವೇರಿಯೇಷನಲ್ಲೂ ಕೂಡ ಆರಾಮಾಗಿ ಈ ಒಂದು ಫ್ರೈಡ್ ಲಿವರ್ ಅಟ್ಯಾಕಿಂದ ತಪ್ಪಿಸ್ಕೊಬೋದು. ಈಗ ನಾವು ಫೋರ್ತ್ ವೇರಿಯೇಷನ್ ನೋಡೋಣ. ಕಿಂಗು ಜಿ ಒನ್ನಿಗೆ ಇಡ್ತಾರೆ. ಕಿಂಗ್ ಜಿ ಒನ್ನಿಗೆ ಇಟ್ಟ ತಕ್ಷಣ ಇಲ್ಲಿ ಕೀ ಮೂವ್ ಯಾವುದಪ್ಪ ಅಂತಂದರೆ queen H four. Next queen H ಫೋರಿಗೆ ಇಟ್ಟ ತಕ್ಷಣ ಅವರು ಪಾನನ್ನು ಜಿ ತ್ರೀಗೆ ಮೂವ್ ಮಾಡ್ತಾರೆ. ಈಗಷ್ಟೇ ನಾವು ನೈಟಿಂದ ಜಿ ತ್ರೀ ಪಾನನ್ನು ಕಡಿಬೇಕು. ಅವರು ಈ ಒಂದು ಪಾನನ್ನು ನೈಟ್ನ ಪಾನಿಂದ ನೈಟ್ನ ಕಡಿತಾರೆ. ಕಡಿದ ತಕ್ಷಣ ಏನಾಗುತ್ತೆ ಅಂದರೆ ನಾವಿಲ್ಲಿ ರೂಕ್ನ ಕಡಿಯೋಕ್ಕಾಗಲ್ಲ. ನೆಕ್ಸ್ಟ್ ಆಮೇಲೆ ಈ ಒಂದು ಬಿಷಪ್ನು ಕಡಿಯೋಕ್ಕಾಗಲ್ಲ. ಕಾರಣ ಏನಂದರೆ ಎಫ್ ಒನಲ್ಲಿ ಕಿಂಗ್ ಇಲ್ಲ, ಚೆಕ್ ಆಗಲ್ಲ. ಅದರಿಂದ ನಾವು ಚೆಕ್ ಕೊಡಬೇಕಾಗುತ್ತೆ. ಈಗ ನಾವು ಕಿಂಗು ಕಿಂಗ್ ಮುಂದೆ ಇರ್ತಕ್ಕಂತಹ ಈ ಒಂದು ಜಿ ತ್ರೀ ಪಾನನ್ನು ಕಡಿತೀವಿ, ಚೆಕ್ ಆಗುತ್ತೆ. ಚೆಕ್ ಆದ ತಕ್ಷಣ ಅವ್ರು ಏನು ಮಾಡ್ತಾರೆ, ತಪ್ಪಿಸ್ಕೊಂತಾರೆ. ತಪ್ಪಿಸ್ಕೊಂಡ ತಕ್ಷಣ ನಾವು ಅನದರ್ ಒಂದು ಕ್ಯೂ ಮೂವ್ ಯಾವುದಪ್ಪ ಅಂದರೆ ಇಲ್ಲಿರ್ತಕ್ಕಂತಹ ಎಚ್ ಏಯ್ಟಲ್ಲಿರ್ತಕ್ಕಂತಹ ರೂಕನ್ನು ಎಫ್ ಏಯ್ಟಿಗೆ ತಗೊಬೇಕು. ಯಾಕೆ ತಗೊಂಬರ್ಬೇಕಂತ ನೀವು ವಿಡಿಯೋನ ಪಾಸ್ ಮಾಡಿ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ರೂಕನ್ನು ಎಫ್ ಏಯ್ಟಿಗೆ ತರೋದಕ್ಕೆ ತರೋ ತರೋ ಬದಲು ಕ್ಯಾಸ್ಲಿಂಗ್ ಮಾಡ್ಬೋದು ಅಂತೇಳಿ ನೀವು ಅಂತ ಅನ್ಕೊಬೋದು. ಕ್ಯಾಸ್ಲಿಂಗ್ ಯಾಕೆ ಮಾಡಿಲ್ಲಪ್ಪ ಅಂತಂದರೆ ಇಲ್ಲಿ ನೈಟನ್ನು ತೆಗೆದ್ರೆ ಇಲ್ಲಿ ಪಿನ್ ಆಗುತ್ತೆ, ಇಲ್ಲಿ ಡಿಸ್ಕವರ್ ಚೆಕ್ ಆಗುತ್ತೆ, ನಮಗೆ ಸಮಸ್ಯೆ ಆಗುತ್ತೆ. ಆದ್ದರಿಂದ ನಾವು ಇಲ್ಲಿ ರೂಕನ್ನು ತಗೊಂಡು ಬಂದಿದ್ದೀವಿ. ಈಗ ಈ ಒಂದು ನೈಟನ್ನು ತೆಗೆಯೋದಕ್ಕಾಗೋದಿಲ್ಲ. ಆಮೇಲೆ ನೆಕ್ಸ್ಟು ಇಲ್ಲಿ ಚೆಕ್ ಆಗುತ್ತೆ, ಓಪನ್ ಚೆಕ್ ಆಗುತ್ತೆ. ನೆಕ್ಸ್ಟ್ ಮೂವು ನಾವು ಇದನ್ನು ಪಾನನ್ನು ಡಿ ಫೈವ್ಗೆ ಇಡ್ಬೋದು. ಡಿ ಫೈವ್ಗೆ ಇಟ್ಟರೆ ಬಿಷಪ್ಪಿಗೆ ಅಟ್ಯಾಕ್ ಆಗುತ್ತೆ. ಈ ರೀತಿಯಾಗಿ ನಾವು ಒಳ್ಳೆಯ ಅಟ್ಯಾಕ್ ಮಾಡಿ ನಾವು ರಾಜನ ಚೆಕ್ಮೇಟ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಇನ್ನೂ ಒಂದು ವೇರಿಯೇಷನ್ ಇದೆ, ಅದನ್ನು ನೋಡ್ಬಿಡೋಣ. ಈಗ ಅನದರ್ ಒಂದು ವೇರಿಯೇಷನ್ನು, ಅಕಸ್ಮಾತ್ ಕಿಂಗ್ ಏನಾದರೂ ಇ ತ್ರೀಗೆ ಬಂದರೆ ಏನಾಗುತ್ತೆ ಅಂತೇಳಿ ನೋಡೋಣ. ಸೇಮ್ ಮೂವು ನಮಗೆ ಕೀ ಮೂವ್ ಯಾವುದಪ್ಪ ಅಂದರೆ ಕ್ವೀನು ಹೆಚ್ ಫೋರಿಗೆ ಬರಬೇಕು. ಕ್ವೀನ್ ಹೆಚ್ ಫೋರಿಗೆ ಬಂದ ತಕ್ಷಣ ಅವರು ಜಿ ತ್ರೀಗೆ ಪಾನ್ ಇಡ್ತಾರೆ. ನೆಕ್ಸ್ಟ್ ನಾವೇನು ಮಾಡ್ಬೇಕಂದ್ರೆ ಈ ಒಂದು ಪಾನನ್ನು ಸ್ಯಾಕ್ರಿಫೈಸ್ ಮಾಡಬೇಕು. ಅವರು ಪಾನಿಂದ ಜಿ ತ್ರೀ ನೈಟ್ನ ಕಡಿತಾರೆ. ಕಡಿದ ತಕ್ಷಣ ಅನದರ್ ಒಂದು ಕೀ ಮೂವ್ ಯಾವುದಪ್ಪ ಅಂದರೆ ಕ್ವೀನು ಡಿ ಫೋರಿಗೆ ಬಂದು ಚೆಕ್ ಕೊಡಬೇಕು. ಕ್ವೀನ್ ಡಿ ಫೋರಿಗೆ ಬಂದು ಚೆಕ್ ಕೊಟ್ಟ ತಕ್ಷಣ ಅವ್ರು ಇಲ್ಲಿಗೆ ಹೋಗ್ತಾರೆ, ಇ ಟುಗೆ ಹೋಗ್ತಾರೆ. ಇ ಟುಗೆ ಹೋದ ತಕ್ಷಣ ನಾವು ಕ್ವೀನಿಂದ ಈ ಬಿಷಪನ್ನು ಕಡಿಬೇಕು. ಅವ್ರು ಮತ್ತೆ ವಾಪಸ್ಸು ಇ ಒನ್ಗೆ ಹೋಗ್ತಾರೆ. ನೆಕ್ಸ್ಟ್ ನಾವು ಇಲ್ಲಿಂದ ಬಂದು ಈ ಒಂದು ನೈಟನ್ನು ಕಡಿಬೋದು. ಈ ರೀತಿಯಾಗಿ ನಾವು ಆರಾಮಾಗಿ ಈ ಒಂದು ಫ್ರೈಡ್ ಲಿವರಿಗೆ ಡಿಫೆನ್ಸ್ ಮಾಡ್ಬೋದು. ಅನ್ನೋದ್ರ ಒಂದು ವೇರಿಯೇಷನ್ ಮತ್ತೆ ಒಂದಿದೆ, ನೋಡೋಣ. ಕಿಂಗು ಇ ಟುಗೆ ಹೋದರೆ ಈ ಒಂದು ನಾ ಕ್ವೀನಿಂದ ಬಿಷಪ್ನ ಕಡಿದು ನೆಕ್ಸ್ಟ್ ಆಮೇಲೆ ನೈಟು ಹೋಗುತ್ತಂತೇಳಿ ಈ ಕಿಂಗ್ ಏನು ಮಾಡುತ್ತಪ್ಪ ಅಂದರೆ ಎಫ್ ತ್ರೀಗೆ ಹೋಗ್ತದೆ. ಎಫ್ ತ್ರೀಗೆ ಹೋದರೆ ನಾವಿಲ್ಲೊಂದು ಕ್ಯೂ ಮೂವ್ ಕೀ ಮೂವ್ ಇದೆ. ಯಾವುದಪ್ಪ ಅಂದರೆ ಈ ಒಂದು ಕ್ಯಾಸ್ಲಿಂಗ್ ಮಾಡೋದು. ಯಾಕಂದರೆ ಕ್ಯಾಸ್ಲಿಂಗ್ ಮಾಡ್ಬೋದು, ಇದು ಲೀಗಲ್ ಆಗಿದೆ. ಕಾರಣ ಏನಂದರೆ ನಮ್ಮ ರೂಕ್ ಆಗಲಿ ಅಥವಾ ಕಿಂಗ್ ಆಗಲಿ ಈ ಪ್ಲೇಸಲ್ಲಿ ಯಾವುದೂ ಕ್ಯಾಪ್ಚರ್ ಆಗ್ತಾಯಿಲ್ಲ, ಆದ್ದರಿಂದ ಆರಾಮಾಗಿ ನಾವು ಕ್ಯಾಸ್ಲಿಂಗ್ ಮಾಡ್ಬೋದು. ಈಗ ಅವರು ಈ ಒಂದು ನೈಟನ್ನು ಎತ್ತಿ ಹೆಚ್ ಸಿಕ್ಸಿಗೆ ಇಡೋಕ್ಕೆ ಬರಲ್ಲ, ಯಾಕಂದರೆ ಇಲ್ಲಿ ಡಿಸ್ಕವರ್ ಚೆಕ್ ಆಗುತ್ತೆ, ಅವರು ಡಿಸ್ಕವರ್ ಚೆಕ್ ಮಾಡೋಕ್ಕೆ ಬರೋದಿಲ್ಲ, ಬ್ಲಾಕ್ ಆಗಿದೆ. ಆದ್ದರಿಂದ ಇದು ಸೇಫ್ ಮೂವು. ಜೊತೆಗೆ ಆಮೇಲೆ ನಾವು ಈ ಒಂದು ಪಾನನ್ನು ನೆಕ್ಸ್ಟ್ ಆಟಕ್ಕೆ ಡಿ ಫೈವ್ಗೆ ಇಡ್ಬೋದು ಮತ್ತು ಇದನ್ನು ಕ್ಯಾಪ್ಚರ್ ಮಾಡ್ಬೋದು. ಸರಿ, ಈಗ ನೆಕ್ಸ್ಟ್ ವೇರಿಯೇಷನ್ ಇದೆ, ಅದನ್ನು ನೋಡೋಣ. ಈಗ ನಾವು ಆರನೇ ವೇರಿಯೇಷನನ್ನು ನೋಡೋಣ. ಅವರೇನಾದರೂ ಕಿಂಗು ಇ ಟೂಗೆ ಬಂತಂದರೆ ನಾವಿಲ್ಲಿ ಸಿ ಸಿಕ್ಸಲ್ಲಿರ್ತಕ್ಕಂತಹ ನೈಟನ್ನು ಡಿ ಫೋರ್ಗಿಟ್ಟು ಚೆಕ್ ಕೊಡಬೇಕು. ಅವ್ರು ಅಕಸ್ಮಾತ್ ಏನಾದರೂ ವಾಪಸ್ಸು ಇ ತ್ರೀಗಿಟ್ಟಂದರೆ ನಮ್ಮದು ಕೀ ಮೂವ್ ಇದೆ ಅಲ್ಲ, ಕ್ವೀನು ಹೆಚ್ ಫೋರ್ಗೆ ಇಡಬೇಕು. ನಾವು ಕ್ವೀನನ್ನು ಹೆಚ್ ಫೋರ್ಗೆ ಇಟ್ಟ ತಕ್ಷಣ ಅವರೇನಾದರೂ ಈ ಒಂದು ರೂಕನ್ನು ನೈಟಿಂದ ಕಡಿದ್ರಂದರೆ ಇನ್ನು ಸೆ ಮೇಟ್ ಇನ್ ಸೆವೆನ್ ಮೂವ್ಸ್ ಅಂತೇಳಿದೆ. ಇನ್ನು ಏಳು ಮೂವ್ಸಲ್ಲಿ ನಾವು ರಾಜನನ್ನು ಆರಾಮಾಗಿ ಕಟ್ ಮಾಡ್ಬೋದು, ಚೆಕ್ಮೇಟ್ ಮಾಡ್ಬೋದು. ನಿಮಗೆ ಸಾಧ್ಯವಾದರೆ ಈ ಒಂದು ವಿಡಿಯೋವನ್ನು ಪಾಸ್ ಮಾಡಿ ಹಾಗೂ ಚೆಕ್ಮೇಟ್ ಹೇಗಾಗುತ್ತೆ ಅಂತೇಳಿ ಖಂಡಿತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸರಿ, ಈಗ ಸೆವೆನ್ ಮೂವ್ಸಲ್ಲಿ ಯಾವ ರೀತಿ ಚೆಕ್ಮೇಟ್ ಆಗುತ್ತೆ ಅಂತೇಳಿ ನೋಡೋಣ. ಕ್ವೀನು ಎಫ್ ಫೋರು ಚೆಕ್ಕು, ಇಲ್ಲಿ ಹೋಗಿ ಬರಲ್ಲ ಹಿಂದ್ಗಡೆ, ಇದು ಮತ್ತೆ ವಾಪಸ್ ಇಲ್ಲಿ ಹೋಗುತ್ತೆ. ಈಗ ನಾವು ಬೇಕಿದ್ದರೆ ಈ ಒಂದು ನೈಟನ್ನು ಎಫ್ ಟೂನಲ್ಲಿಟ್ಟು ಇಲ್ಲಿ ನಾವು ಫೋರ್ಕ್ ಮಾಡ್ಬೋದು, ರೂಕು, ಕ್ವೀನು ಹಾಗೂ ಕಿಂಗು. ಆದರೆ ನಮ್ಮ ಉದ್ದೇಶ ನಮ್ಮ ಚೆಕ್ಮೇಟ್ ಮಾಡೋದಾಗಿರೋದ್ರಿಂದ ನಾವು ಈ ಒಂದು ನೈಟನ್ನು ಸಿ ಫೈವ್ಗಿಟ್ಟು ಚೆಕ್ ಕೊಡಬೇಕು. ಇದು ಮತ್ತು ವಾಪಸ್ ಇಲ್ಲಿಗೆ ಹೋಗಿ ಬರಲ್ಲ, ನೆಕ್ಸ್ಟ್ ವಾಪಸ್ಸು ಇಲ್ಲಿಗೆ ಬರುತ್ತೆ, ಸಿ ಫೈವ್ ಸಿ ಸಿ ತ್ರೀಗೆ ಬರುತ್ತೆ. ಈಗ ನೆಕ್ಸ್ಟ್ ಅನದರ್ ಒಂದು sacrifice knight B five. Knight B five ಇಟ್ಟ ತಕ್ಷಣ ಅವರು ಕಡಿದ್ರು ಅಂದರೆ ಇಲ್ಲಿ ಚೆಕ್ಮೇಟ್ ಆಗುತ್ತೆ, ಜಾಗನೇ ಇಲ್ಲ. ಅಕಸ್ಮಾತ್ ಅವರು ಕಡಿಯೋದು ಬೇಡ ಅಂಥೇಳಿ ಏನಾದರೂ ಮುಂದೆ ಬಂದರು ಅಂತ ಅಂದ್ಕೊಂಡ್ರೆ ಇಲ್ಲಿ ಚೆಕ್ ಚೆಕ್ ಆಗುತ್ತೆ. ಚೆಕ್ಕಾಗಿ ಅವರು ಇದನ್ನು ಕಡಿದ್ರು ಅಂತ ಅಂದ್ಕೊಳ್ರಿ. ಈ ಕಿಂಗಿಗೆ ಎರಡು ಆಪ್ಷನ್ ಇದ್ದಾವೆ. ಈ ಸಿ ಫೈವ್ ನೈಟು ಅಥವಾ ಬಿ ಫೈವ್ ನೈಟು ಎರಡು ಕಡಿಬೋದು. ಅಕಸ್ಮಾತ್ ಅದೇನಾದರೂ ಸಿ ಫೈವ್ ನೈಟ್ ಕಡೀತು ಅಂತಂದರೆ ನಾವು ಡಿ ಸಿಕ್ಸ್ ಪಾನ್ ಇಟ್ಟು ಚೆಕ್ ಕೊಡೋಣ. ನೆಕ್ಸ್ಟ್ ಆಮೇಲೆ ಅವರು ಕಿಂಗಿಂದ ಬಿ ಫೈವ್ ನೈಟ್ನ ಕಡಿದ ತಕ್ಷಣ ನಾವು ಸಿ ಏಯ್ಟಲ್ಲಿರ್ತಕ್ಕಂತಹ ಬಿಷಪ್ನ ಡಿ ಸೆವೆನ್ಗಿಟ್ಟು ಚೆಕ್ ಕೊಡೋಣ. ಈಗ ಇದು ಸಂಪೂರ್ಣವಾಗಿ ಈಗ ಇದು ಸಂಪೂರ್ಣವಾಗಿ ಚೆಕ್ಮೇಟ್ ಆಗುವಂತಹ ಒಂದು ನಿರ್ಮಾಣ ಆಗಿದೆ. ನೋಡಿರಿ, ಇಲ್ಲಿಟ್ಟರೆ ಚೆಕ್ಕು, ಇಲ್ಲಿಟ್ಟರೆ ಚೆಕ್ಕು, ಇಲ್ಲಿಟ್ಟರೆ ಚೆಕ್ಕು, ಇಲ್ಲಿಟ್ಟರೆ ಚೆಕ್ಕು, ಇಲ್ಲಿಟ್ಟರೆ ಚೆಕ್ಕು, ಇಲ್ಲಿಟ್ಟರೆ ಚೆಕ್ಕು. ನೆಕ್ಸ್ಟ್ ವೇರಿಯೇಷನ್ನು ನೋಡೋಣ. ಅಕಸ್ಮಾತ್ ಕಿಂಗ್ ಏನಾದರೂ ಬಿ ಫೈವ್ ಇರ್ತಕ್ಕಂತಹ ಈ ಒಂದು ನೈಟನ್ನು ಕಡಿದ್ರು ಅಂತ ಅಂದ್ಕೊಳ್ರಿ, ನಾವು ಅವಾಗ ಸಿ ಸಿಕ್ಸ್ ಪಾನಿಂದ ಚೆಕ್ ಕೊಡೋಣ. ನೆಕ್ಸ್ಟ್ ಈ ಒಂದು ನೈಟನ್ನು ಕಡಿದ್ರು ಅಂತ ಅಂದ್ಕೊಳ್ರಿ, ಈಗ ಇದು ಚೆಕ್ಮೇಟ್ ಆಗುವಂತಹ ಸಾಧ್ಯತೆ ಇದೆ. ಚೆಕ್ ಇದು ಇಲ್ಲಿ ತಪ್ಸ್ಕೊಂತಾರೆ. ನೆಕ್ಸ್ಟ್ ಆಮೇಲೆ ಇಲ್ಲಿಗೂ ಹೋಗಿ ಬರಲ್ಲ, ಇಲ್ಲಿಗೂ ಹೋಗಿ ಬರಲ್ಲ, ಇಲ್ಲಿಗೂ ಹೋಗಿ ಬರಲ್ಲ, ಇಲ್ಲಿಗೂ ಹೋಗಿ ಬರಲ್ಲ. ಇದು ಸಂಪೂರ್ಣವಾಗಿ ಚೆಕ್ಮೇಟ್ ಆಗುತ್ತೆ. ಅಕಸ್ಮಾತು ಅವರು ಸಿ ಫೈವ್ ಪಾನ್ ಏನಾದರೂ ಕಡಿಯಲ್ಲಪ್ಪ ಅಂತಂದೇಳಿ ಇಲ್ಲಿಗಿಟ್ಟರೆ, ಬಿ ಸಿಕ್ಸಿಗಿಟ್ಟರೆ ನಾವು ನೈಟ್ ಎ ಫೋರ್ ಅಂತೇಳಿ ಚೆಕ್ ಕೊಡೋಣ. ಚೆಕ್ ಕೊಟ್ಟರೆ ಅವರು ಸಿ ಸೆವೆನ್ಗೆ ಬರ್ತಾರೆ. ಸಿ ಸೆವೆನಿಗೆ ಬಂದರೆ ವೀಕ್ಷಕರೇ, ನಾನು ಆವಾಗಲೇ ಹೇಳ್ದಂಗೆ ಸೆವೆನ್ ಮೂವ್ಸಲ್ಲಿ ನಾವು ಚೆಕ್ಮೇಟ್ ಮಾಡ್ಬೋದು ಅಂತೇಳಿ. ಈಗ ನೀವು ಖಂಡಿತವಾಗ್ಲೂ ಆ ಮೂವ್ ಯಾವುದಂತೇಳಿ ಕಂಡುಹಿಡ್ಕೊಂಡಿರ್ತೀರ. ಎಸ್, ಕರೆಕ್ಟ್. ಈ ಒಂದು ಪಾನನ್ನು ಇ ಫೋರಿಗೆ ಮೂವ್ ಮಾಡಿದರೆ ಇಲ್ಲಿ ಚೆಕ್ ಆಗುತ್ತೆ ಕ್ವೀನಿಂದ. ಎಫ್ ಫೋರಲ್ಲಿರ್ತಕ್ಕಂತಹ ಕ್ವೀನಿಂದ ಸಿ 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 ಸೆವೆನಲ್ಲಿರ್ತಕ್ಕಂತಹ ಕಿಂಗಿಗೆ ಚೆಕ್ ಆಗುತ್ತೆ. ಪೂರ್ತಿ ಇದು ಬ್ಲಾಕ್ ಆಗಿದೆ. ಈ ರೀತಿಯಾಗಿ ನಾವು ಸೆವೆನ್ ಮೂವ್ಸಲ್ಲಿ ಈ ಫ್ರೈಡ್ ಲಿವರ್ ಅಟ್ಯಾಕಿಂದ ಕಿಂಗನ್ನು, ವೈಟ್ ಕಿಂಗನ್ನು ಆರಾಮಾಗಿ ಚೆಕ್ಮೇಟ್ ಮಾಡ್ಬೋದು. ವೀಕ್ಷಕರೇ, ನಾನು ಆವಾಗಲೇ ಹೇಳಿದ್ದೆ, ಇಲ್ಲಿ ಬಿಷಪ್ಪು ಸಿ ಫೈವ್ ಇರ್ತಕ್ಕಂಥ ಬಿಷಪ್ಪು ಕಿಂಗಿಗೆ ಎಫ್ ಟೂನಲ್ಲಿ ಹೋಗಿ ಚೆಕ್ ಕೊಡುತ್ತೆ. ಈ ಒಂದು ನಿಮ್ಮ ಟ್ರಿಕ್ಸ್ನ ಎದುರಾಳಿ ಏನಾದರೂ ತಿಳ್ಕೊಂಡು ಈ ಒಂದು ಕಿಂಗನ್ನು ಎಫ್ ಒನ್ಗಿಟ್ಟು ಮಲ್ಟಿಪಲ್ ಚೆಕ್ಸಿಂದ ತನ್ನನ್ನು ತಾನು ಕಾಪಾಡ್ಕೋದು ಹೇಗೆ ಅಂತೇಳಿ ಅವ್ರೇನಾರು ಕಂಡುಹಿಡ್ಕೊಂಡ್ರೆ ಇದಕ್ಕೂ ಪರಿಹಾರ ಇದೆ, ನೋಡೋಣ. ಈ ಸಂದರ್ಭದಲ್ಲಿ ನಾವು ಕ್ವೀನ್ ಆಗಲಿ ರೂಕ್ ಆಗಲಿ ಎರಡರಲ್ಲಿ ಒಂದು ಉಳಿಸ್ಕೊಬೇಕು. ನಾವಿಲ್ಲಿ ಕ್ವೀನನ್ನು ಉಳಿಸ್ಕೊಳ್ಳೋಣ. ಅವರು ಏನಾದರೂ ನೈಟಿಂದ ಈ ಹೆಚ್ ಹೆಚ್ ಏಯ್ಟಲ್ಲಿರ್ತಕ್ಕಂತಹ ರೂಕ್ನೇನಾದರೂ ಕಡಿದ್ರಪ್ಪ ಅಂತಂದರೆ ನಮ್ಮಲ್ಲಿರ್ತಕ್ಕಂತಹ ಒಂದು ಕೀ ಮೂವ್ ಯಾವುದಪ್ಪ ಅಂದರೆ ಪಾನ್ ಡಿ ಫೈವ್ ಇಡೋದು. ಪಾನ್ ಡಿ ಫೈವ್ ಇಟ್ಟಾಗ ಏನಾಗುತ್ತಂದರೆ ನಾವು ಈ ಒಂದು ಬಿಷಪ್ಪನ್ನು ಕ್ಯಾಪ್ಚರ್ ಮಾಡ್ಬೋದು, ಹಾಗೂ ಈ ಪಾನನ್ನು ಕ್ಯಾಪ್ಚರ್ ಮಾಡ್ಬೋದು. ಜೊತೆಗೆ ಈ ಒಂದು ನೈಟು ಈ ಒಂದು ಪಾನ್ಗೆ ಸಪೋರ್ಟ್ ಇದೆ.
ಸರಿ, ಮುಂದೆ ನೋಡೋಣ. ನೋಡಿ, ನಾವು ಈ ಒಂದು ಡಿ ಸೆವೆನ್ ಪಾನ್ನ ಡಿ ಫೈವ್ ಇಟ್ಟಿರೋ ರೀಸನ್ ಏನಂದರೆ ನಮಗೆ ಈ ಒಂದು ಸಿ ಏಟಲ್ಲಿರ್ತಕ್ಕಂತಹ ಬಿಷಪ್ಪು ರೂಟ್ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಮೂವಲ್ಲೇ ನಾವು ಇದನ್ನು ಇಲ್ಲಿಗೆ ತಗೊಂಬರ್ಬೋದು. ಅಕಸ್ಮಾತ್ ಅವರೇನಾದರೂ ಈ ಒಂದು ಪಾನನ್ನು ಬಿಷಪ್ಪಿಂದ ಕಡಿದ್ರು ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಮೂವಲ್ಲೇ ನಾವು ಈ ಒಂದು ಬಿಷಪ್ಪನ್ನು ಜಿ ಜಿ ಫೋರಲ್ಲಿ ಇಡ್ಬೋದು. ಜಿ ಫೋರಲ್ಲಿ ಇಟ್ಟ ತಕ್ಷಣ ಈ ಒಂದು ಕ್ವೀನು ಕ್ಯಾಪ್ಚರ್ ಆಗುತ್ತೆ. ಯಾಕಂದರೆ ಇ ಒನ್ನಿಗೆ ಬಂದರೆ ಈ ಬಿಷಪ್ ಕಡಿಯುತ್ತೆ, ಡಿ ಒನ್ನಲ್ಲಿದ್ದರೆ ಡಿ ಟೂನಲ್ಲಿದ್ದರೆ ಇ ಟೂನಲ್ಲಿದ್ದರೆ ಈ ಬಿಷಪ್ಪು ಕ್ಯಾಪ್ಚರ್ ಮಾಡುತ್ತೆ. ಅಕಸ್ಮಾತ್ ಇವರೇನಾದರೂ ಈ ಒಂದು ಬಿಷಪಿಂದ ಕಡಿದರೆ ಪಾನಿಂದ ಏನಾದರೂ ಈ ಒಂದು ಈ ಒಂದು ಪಾನನ್ನ ಕಡಿದ್ರೆ ಏನಾಗುತ್ತೆ? ಅವರೇನಾದರೂ ಇದರಿಂದ ಈ ಒಂದು ಪಾನನ್ನ ಕಡಿದ್ರು ಅಂತ ಅಂದ್ಕೊಂಡ್ರೆ, ಅವರೇನಾದರೂ ಅಕಸ್ಮಾತ್ ಈ ಪಾನಿಂದ ಇದನ್ನು ಕಡಿದ್ರು ಅಂತಂದರೆ ನಾವು ಅನದರ್ ಒಂದು ಈ ಒಂದು ಸಿ ಸಿಕ್ಸಲ್ಲಿರ್ತಕ್ಕಂತಹ ನೈಟನ್ನು ಡಿ ಫೋರ್ಗೆ ಜಂಪ್ ಮಾಡ್ಕೊಬೇಕು. ಈಗ ಇನ್ನೊಂದು ಬಂತು. ಅವ್ರು ಅಕಸ್ಮಾತ್ ಇದನ್ನು ಕಡಿದ್ರು ಅಂತ ಅಂದ್ಕೊಂಡ್ರೆ, ಕಡಿಯಲ್ಲ, ಕಡಿದ್ರು ಅಂತ ಅಂದ್ಕೊಂಡ್ರೆ ನಾವು ಇಲ್ಲಿ ಎಫ್ ಸಿಕ್ಸಲ್ಲಿರ್ತಕ್ಕಂತಹ ನೈಟನ್ನು ಜಿ ಫೋರ್ಗೆ ಇಟ್ಟು ಚೆಕ್ ಕೊಡಬೇಕು. ಚೆಕ್ ಕೊಟ್ಟ ತಕ್ಷಣ ಅವರು ಮತ್ತೆ ವಾಪಸ್ ಇಲ್ಲಿ ಹೋಗ್ತಾರೆ, ವಾಪಸ್ಸು ಜಿ ಒನ್ಗೆ ಹೋಗ್ತಾರೆ. ಜಿ ಒನ್ಗೆ ಹೋದ ತಕ್ಷಣ ನಾವು ಕ್ವೀನ್ನ ಸಿ ಫೈವ್ಗೆ ಇಡಬೇಕು. ಯಾಕಂದರೆ ನೆಕ್ಸ್ಟ್ ಡಿಸ್ಕವರ್ ಚೆಕ್ ಕೊಡೋದಕ್ಕೆ ಭಾಳ ಅನುಕೂಲ ಆಗುತ್ತೆ. ಈಗ ಕ್ವೀನ್ ಇಲ್ಲಿ ಬಂದಿದೆ, ಡಿಸ್ಕವರ್ ಚೆಕ್ ಕೊಡುತ್ತೆ. ಜೊತೆಗೆ ಡಿಸ್ಕವರ್ ಚೆಕ್ ಕೊಡೋದ್ರ ಜೊತೆಗೆ ಈ ಒಂದು ನೈಟ್ನು ಕೂಡ ಅಟ್ಯಾಕ್ ಕ್ಯಾಪ್ಚರ್ ಮಾಡ್ತಕ್ಕಂತಹ ಸಂದರ್ಭ ಇದೆ. ಅಕಸ್ಮಾತ್ ಅವ್ರೇನಾದರೂ ಇದನ್ನು ಇಲ್ಲಿ ಮೂವ್ ಮಾಡಿದ್ರು ಅಂತ ಅಂದ್ಕೊಂಡ್ರೆ ಪಾನ್ನ ನಾವು ನೈಟನ್ನು ಎಫ್ ಎಫ್ ತ್ರೀಗೆ ಪುಷ್ ಮಾಡಿ. ಈಗ ಇಲ್ಲಿ ನೋಡಿರಿ, ಇಲ್ಲಿ ಚೆಕ್ ಆಗಿದೆ, ಇಲ್ಲಿ ಚೆಕ್ ಇದನ್ನ ಕಡಿಯೋಕ್ಕೆ ಬರಲ್ಲ. ಅಕಸ್ಮಾತ್ ಅವರು ಎಫ್ ಟೂಗೆ ಇದನ್ನ ಮೂವ್ ಮಾಡಿದರೆ ಖಂಡಿತವಾಗ್ಲೂ ಚೆಕ್ಮೇಟ್ ಆಗುತ್ತೆ. ಆದ್ದರಿಂದ ಅವ್ರು ಯಾವುದೇ ಕಾರಣಕ್ಕೂ ಅಲ್ಲಿರ್ತಕ್ಕಂತಹ ಬಿಷಪ್ನ ಕಡಿಯೋದಿಲ್ಲ. ಕಡಿಯಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಈಗ ಅವರು ಯಾವುದೇ ಕಾರಣಕ್ಕೂ ಬಿಷಪ್ನ ಕ್ಯಾಪ್ಚರ್ ಮಾಡಲ್ಲ. ಅದ್ರ ಬದಲು ನೈಟ್ನ ಓಡಿಸೋದಕ್ಕೆ ಏನಾದರೂ ಇಟ್ಟಿದ್ರೆ ನಮ್ಮದು ನ್ಯಾಚುರಲ್ ಮೂವ್ ಆವಾಗಲೇ ಹೇಳಿದ್ವಲ್ಲ, ಈ ಬಿಷಪ್ನ ಜಿ ಫೋರ್ ಇಡಬೇಕು. ಜಿ ಫೋರ್ಗೆ ಇಟ್ಟಾಗ ಇದಕ್ಕೆ ಯಾವುದೇ ರೀತಿಯ ಅವಕಾಶ ಇಲ್ಲ. ಅದು ವಾಪಸ್ಸು ಕ್ವೀನು ಎಲ್ಲಿ ಬರುತ್ತಪ್ಪ ಅಂದರೆ ಎ ಫೋರಿಗೆ ಬರುತ್ತೆ. ಎ ಫೋರಿಗೆ ಬಂದಾಗ ನಾವೊಂದು ಇಂಪಾರ್ಟೆಂಟ್ ಕೀ ಮೂವ್ ಇದೆ, ಯಾವ್ದು ಇಡಬೇಕಂದ್ರೆ ಈಗ ಕ್ವೀನಿಂದ ನಮ್ಮ ಈ ಇ ಏಟಲ್ಲಿರ್ತಕ್ಕಂತಹ ಕಿಂಗಿಗೆ ಚೆಕ್ ಆಗಿದೆ. ಈಗ ನಾವಿಲ್ಲಿ ಯಾವುದು ಮೂವ್ ಇಡಬೇಕಪ್ಪ ಅಂದರೆ ಎಫ್ ಸಿಕ್ಸಲ್ಲಿರ್ತಕ್ಕಂತಹ ನೈಟನ್ನು ಡಿ ಸೆವೆನ್ನಿಗೆ ಇಡಬೇಕು. ಡಿ ಸೆವೆನ್ಗೆ ಇಟ್ಟ ತಕ್ಷಣ ಈ ಒಂದು ರ್ಯಾಂಕ್ ಐತಲ್ಲ, ಎಫ್ ರ್ಯಾಂಕ್, ಇದು ಪೂರ್ತಿ ಓಪನ್ ಆಗುತ್ತೆ ನಮಗೆ ಚೆಕ್ ಕೊಡೋದಕ್ಕೆ. ಅಕಸ್ಮಾತು ಅವ್ರಿಗೆ ಎರಡು ಮೂವ್ಗೆ ಅವಕಾಶ ಇದೆ. ಒಂದು ಈ ಪಾನಿಂದ ನೈಟನ್ನು ಕಡಿಬೋದು, ಇಲ್ಲ ಕಿಂಗಿಂದ ಈ ಬಿಷಪ್ನ ಕಡಿಬೋದು. ಅಕಸ್ಮಾತ್ ಕಿಂಗಿಂದ ಏನಾದರೂ ಬಿಷಪ್ನ ಕಡಿದ್ರು ಅಂತ ಅಂದ್ಕೊಂಡ್ರೆ ನಾವು ಡೈರೆಕ್ಟಾಗಿ ಇ ಸೆವೆನಲ್ಲಿರ್ತಕ್ಕಂತಹ ಕ್ವೀನ್ನ ಹೆಚ್ ಫೋರಲ್ಲಿಟ್ಟು ಚೆಕ್ ಕೊಡಬೇಕು. ಈಗ ಕಿಂಗಿಗೆ ಚೆಕ್ ಆಗಿದೆ. ಆ ಕಿಂಗ್ ಚೆಕ್ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಎಫ್ ಒನ್ ಸ್ಕ್ವೇರಿಗೆ ಹೋಗ್ತಾರೆ. ಎಫ್ ಒನ್ ಸ್ಕ್ವೇರಿಗೆ ಹೋದ ತಕ್ಷಣ ನಾವು ಮಾಡಬೇಕಾದ ಮುಖ್ಯವಾದ ಕೆಲಸ ಏನಂದರೆ ಲಾಂಗ್ ಕ್ಯಾಸ್ಲಿಂಗ್. ಸಿ ಏಟಿಗೆ ಬರಬೇಕು, ಡಿ ಏಟಿಗೆ ರೂಕ್ನ ಇಡಬೇಕು. ಈ ರೀತಿ ಮಾಡೋದ್ರಿಂದ ಏನಾಗುತ್ತಂದರೆ ಇಲ್ಲಿ ನೋಡಿರಿ, ನೆಕ್ಸ್ಟ್ ಅವ್ರು ಏನೇ ಆಟ ಆಡಿದ್ರು ಕೂಡ ಆ ಕಿಂಗ್ ತಪ್ಪಿಸ್ಕೊಳೋದಕ್ಕೆ ಜಾಗ ಇಲ್ಲ. ಇಲ್ಲಿ ಬಿಷಪ್ ರೆಡಿ ಇದೆ, ಕ್ವೀನ್ ರೆಡಿ ಇದೆ, ಡಯಾಗ್ನಲ್ಲು ರೆಡಿ ಇದೆ. ನೆಕ್ಸ್ಟು ಈ ಒಂದು ರೂಕ್ನ ಅಟ್ಯಾಕಿಂಗಿಗೆ ಎಫ್ I T ತಗೊಂಬಂದರೆ ಪೂರ್ತಿ ಚೆಕ್ಮೇಟಿಗೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಅವರು ಯಾವುದೇ ಕಾರಣಕ್ಕೂ ಆ ಬಿಷಪ್ನ ಕಡಿಯಲ್ಲ. ಬಿಷಪ್ ಕಡಿಲಿದ್ರೆ ಏನಾಗುತ್ತಂದರೆ, ಅಕಸ್ಮಾತು ಈ ಒಂದು ಪಾನಿಂದ ಡಿ ಫೋರ್ ನೈಟ್ನ ಕಡಿದ್ರು ಅಂತ ಅಂದ್ಕೊಂಡ್ರೆ ನಮ್ಮದು ಇರ್ತಕ್ಕಂತಹ ನ್ಯಾಚುರಲ್ ಮೂವ್ ಯಾವುದಪ್ಪ ಅಂದರೆ queen F eight. Queen F ಏಯ್ಟ್ಗೆ ಯಾಕೆ ಇಡಬೇಕು, ಎಫ್ ಸಿಕ್ಸ್ಗೆ ಯಾಕೆ ಇಡಬಾರ್ದು ಅಂದರೆ ನೆಕ್ಸ್ಟು ಪಾನ್ ಏನಾದರೂ ಕಡಿದ್ರೆ ಇಲ್ಲಿ ನಾವು ಚೆಕ್ ಕೊಟ್ಟರೆ ಇಲ್ಲಿ ಕ್ವೀನ್ ಹೋಗೋ ಸಾಧ್ಯತೆ ಇದೆ. ಆದ್ದರಿಂದ ನಾವೇನು ಇಡಬೇಕು, ಎಫ್ ಏಯ್ಟ್ಗೆ ಇಡಬೇಕು. ಆದರೂ ಇದನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ದಂಗೆ ಏನಾದರೂ ಬೇರೆ ಯಾವುದಾದ್ರೂ ಮೂವ್ ಮಾಡಿದರೆ ನಾವು ಇದನ್ನು ಇಲ್ಲಿಗಾದರೂ ಇಡ್ಬೋದು, ಇಲ್ಲಿಗಾದರೂ ಇಡ್ಬೋದು, ಇಲ್ಲಿಗಾದರೂ ಇಡ್ಬೋದು, ನಮಗೆ ಕ್ಯಾಪ್ಚರ್ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಅಕಸ್ಮಾತ್ ವೈಟ್ಗಿರ್ತಕ್ಕಂಥ ಒಂದು ಅವಕಾಶ ಏನಪ್ಪ ಅಂದರೆ ಎ ತ್ರೀ, ಎ ತ್ರೀಗೆ ಏನಾದರೂ ಕ್ವೀನ್ ಇಟ್ಟರೆ ಇಲ್ಲಿ ನೋಡಿ ಕಾಣಿಸುತ್ತಲ್ಲ, ಇಲ್ಲಿ ಕ್ವೀನನ್ನು ಕ್ಯಾಪ್ಚರ್ ಮಾಡ್ಬೋದು ಹಾಗೂ ಅಲ್ಲಿ ಚೆಕ್ಮೇಟ್ ಆಗದಲ್ಲೇ ತಡಿಬೋದು. ಅಪ್ಪಿತಪ್ಪಿ ನೀವೇನಾದ್ರು ಕೇರ್ಲೆಸ್ ಆಗಿ ಇದನ್ನು ಇಲ್ಲಿ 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 E E three F three G three ಅಥವಾ ಹೆಚ್ ಫೋರ್ಗೆ ಏನಾದರೂ ನೀವು ಬಿಷಪ್ನ ಇಟ್ಬಿಟ್ರೆ ಇದು ಬ್ಲಂಡರ್ ಆಗುತ್ತೆ. ಇಲ್ಲಿ ನಿಮ್ಮ ಕ್ವೀನನ್ನು ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಇಲ್ಲಿ ಸ್ವಲ್ಪ ಹುಷಾರಾಗಿ ನೋಡಬೇಕು. ಈ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿರೋದು ಇಷ್ಟೇ ವೀಕ್ಷಕರೇ, ನಾವು ಇದನ್ನು ತಗೊಂಡೋಗಿ ಎಫ್ ಫೋರ್ಗೆ ಇಡಬೇಕು. ಎಫ್ ಫೋರ್ಗೆ ಇಟ್ಟರೆ ಇನ್ನು ಅವರಿಗೆ ತಪ್ಪಿಸ್ಕೊಳ್ಳೋಕ್ಕೆ ಯಾವುದೇ ರೀತಿಯ ಸಾಧ್ಯತೆ ಇಲ್ಲ. ಅವ್ರಿಗೆ ಏನು ಮೂವ್ ಮಾಡಿದ್ರು ಕೂಡ, ಈ ಪಾನ್ ಮೂವ್ ಮಾಡಿದರು, ಈ ಪಾನ್ ಮೂವ್ ಮಾಡಿದರು, ಏನು ಕ್ವೀನ್ನ ತಗೊಂಬಂದು ಇಲ್ಲಿಟ್ರು, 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 ಎಲ್ಲೂ ಕೂಡ ಇಡೋದಕ್ಕೆ ಸಾಧ್ಯವಿಲ್ಲ. ಅವ್ರ ಚೆಕ್ಮೇಟನ್ನು ತಡೆಯೋದಕ್ಕೆ ಸಾಧ್ಯನೇ ಆಗಲ್ಲ. ಈ ದಿನ ಈ ಒಂದು ಫ್ರೈಡ್ ಲಿವರ್ ಅಟ್ಯಾಕಿಗೆ ಯಾವ ರೀತಿ ನಾವು ಅಟ್ಯಾ ಡಿಫೆನ್ಸ್ನ ಮಾಡ್ಬೋದು ಅಂತೇಳಿ ನೋಡಿದ್ದೀವಿ. ನೋಡಿರಿ, ಇದು ಡಿಸ್ಕವರ್ ಚೆಕ್ ಕೊಟ್ಟರೆ ನೆಕ್ಸ್ಟ್ ಮೇಟೆ ಆಗುತ್ತೆ, ಏನು ಇಡೋದಕ್ಕೆ ಸಾಧ್ಯತೆಯೇ ಇಲ್ಲ. ಇಲ್ಲಿಟ್ಟರೆ ಇಲ್ಲಿ ಮೇಟ್ ಆಗುತ್ತೆ. ಆದ್ದರಿಂದ ಈ ರೀತಿಯಾಗಿ ನೀವು ಸುಲಭವಾಗಿ ಚೆಕ್ಮೇಟು ಮಾಡಬಹುದು.
ಈ ರೀತಿಯಾಗಿ ಫ್ರೈಡ್ ಲಿವರ್ ಅಟ್ಯಾಕ್ನಲ್ಲಿ ನಾವು ಯಾವ್ಯಾವ ತರಹದ ಇನ್ಸೈಟ್ಸ್ಗಳನ್ನು ನೋಡ್ಬೋದು ಅಂತೇಳಿ ನೋಡಿದ್ವಿ. ನೀವು ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಥಮ್ಸಪ್ ಬಟನ್ ಒತ್ತಿರಿ, ಹಾಗೂ ಶೇರ್ ಮಾಡಿ, ಹಾಗೂ ಲೈಕ್ ಒತ್ತಿರಿ, ಹಾಗೂ ನಿಮಗೆ ಯಾವ ಲೈನ್ ವೇರಿಯೇಷನ್ನು ತುಂಬ ಇಷ್ಟ ಆಯಿತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ರೀತಿಯ ಚೆಸ್ನ ಕುರಿತು ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.